Hunsur ತಾಲೂಕಿನ ಗಾವಡಗೆರೆ ಹೋಬಳಿಯ ಹಿರಿಕ್ಯಾತನಹಳ್ಳಿ ಗ್ರಾಮ ಪಂಚಾಯಿತಿಯ ಈಗಿನ ಅಧ್ಯಕ್ಷ ರುಕ್ಮಿಣಿ ವಿರುದ್ಧ 12 ಸದಸ್ಯರು ಎರಡನೇ ಬಾರಿಗೆ ಅವಿಶ್ವಾಸ ಗೊತ್ತುವಳಿ ಮಂಡಿಸಿದ್ದರು. ಶುಕ್ರವಾರ ನಡೆದ ಅವಿಶ್ವಾಸ ನಿರ್ಣಯಕ್ಕೆ ಒಟ್ಟು 16 ಸದಸ್ಯರ ಬಲ ಇರುವ ಪಂಚಾಯಿತಿಯಲ್ಲಿ 12 ಸದಸ್ಯರು ಅವಿಶ್ವಾಸಕ್ಕೆ ಕೈ ಎತ್ತುವ ಮೂಲಕ ತಮ್ಮ ಬೆಂಬಲ ಸೂಚಿಸಿದರು. ಇದರಿಂದ ಅವಿಶ್ವಾಸ ಮಂಡಿಸಿದವರಿಗೆ ಗೆಲುವು ಸಿಕ್ಕಂತಾಗಿದೆ. ಇನ್ನು ಡಿಸೆಂಬರ್ 17, 2024ರಂದು ಅಧ್ಯಕ್ಷ ವಿರುದ್ಧ ಅವಿಶ್ವಾಸ ನಿರ್ಣಯ ದಿನ ನಿಗದಿಯಾಗಿತ್ತು. ಇದಕ್ಕೆ ಈಗಿನ ಅಧ್ಯಕ್ಷರಾದ ರುಕ್ಮಿಣಿ ಅವರು ಹೈಕೋರ್ಟ್ನಿಂದ ತಡೆಯಾಜ್ಞೆ ತಂದಿದ್ದರು. ಇನ್ನು ತಡೆಯಾಜ್ಞೆ ವಿರುದ್ಧ 12 ಸದಸ್ಯರು ಮತ್ತೆ ಹೈಕೋರ್ಟ್ ಮೆಟ್ಟಿಲೇರಿ ತಡೆಯಾಜ್ಞೆಯನ್ನ ತೆರವುಗೊಳಿಸಿ ಅವಿಶ್ವಾಸ ಮಂಡಿಸಿದರು. ಇನ್ನು ನಡೆದ ಚುನಾವಣೆಯಲ್ಲಿ ಚುನಾವಣಾಧಿಕಾರಿಯಾಗಿ ಉಪವಿಭಾಗಾಧಿಕಾರಿಗಳಾದ ವಿಜಯಕುಮಾರ್ ಅವರು ಕರ್ತವ್ಯ ನಿರ್ವಹಿಸಿದರು. ಇನ್ನು ಇಂದು ನಡೆದ ಅವಿಶ್ವಾಸ ಮಂಡನೆಯಲ್ಲಿ ಹಾಲಿ ಅಧ್ಯಕ್ಷೆ ರುಕ್ಮಿಣಿ ಸೇರಿದಂತೆ ನಾಲ್ವರು ಸದಸ್ಯರು ಗೈರು ಹಾಜರಾಗಿದ್ದರು. ಇನ್ನು ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೆಲುವು ಕಂಡ ತಕ್ಷಣ ಹಾಲಿ ಸದಸ್ಯರು, ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಉಪಾಧ್ಯಕ್ಷೆ ಹಾಗೂ ಹಾಲಿ ಸದಸ್ಯೆ ವತ್ಸಲ ಹರೀಶ್ ಮಾತನಾಡಿ, ಅಧ್ಯಕ್ಷರು ನಮ್ಮನ್ನ ಕಳೆದ 15 ತಿಂಗಳಿಂದ ಯಾವುದೇ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಭ್ರಷ್ಟಾಚಾರದಲ್ಲಿ ತೊಡಗಿ ಒಂದೇ ಕಾಮಗಾರಿಗಳನ್ನ ಎರಡು ಕಾಮಗಾರಿಗಳನ್ನಾಗಿ ಪರಿವರ್ತನೆ ಮಾಡುವುದರ ಜೊತೆಗೆ ಸಭೆಯಲ್ಲಿ ಒಪ್ಪಿಗೆ ಪಡೆಯದೆ ಹಲವಾರು ವಸ್ತುಗಳನ್ನ ಹಾಗೂ ಪೀಠೋಪಕರಣಗಳನ್ನ ಖರೀದಿಸಿ ಜನರ ತೆರಿಗೆ ಹಣವನ್ನ ಪೋಲು ಮಾಡಿದ್ದಾರೆ. ನಾವು ಹಲವಾರು ಬಾರಿ ಹಿರಿಯ ಮೇಲಾಧಿಕಾರಿಗಳಿಗೆ ಹಾಗೂ ರಾಜ್ಯ ಲೋಕಾಯುಕ್ತಕ್ಕೆ ದೂರು ನೀಡಿದ್ರೂ ಯಾವುದೇ ಪ್ರಯೋಜನವಾಗದ ಕಾರಣ ಇವರನ್ನ ಅವಿಶ್ವಾಸ ಮಂಡಿಸಿ ಕೆಳಗಿಳಿಸಿದ್ದೇವೆ ಎಂದರು.
ಈಗ 15 ತಿಂಗಳಿಂದ 15 ಒಂದೂವರೆ ವರ್ಷದಿಂದ ಸತತವಾಗಿ ಅಭಿವೃದ್ಧಿ ಕುಂಠಿತವಾಗಿದೆ ಪಂಚಾಯಿತಿ. ನರೇಗಾಗಲಿ, NREG ಆಗಲಿ, ಇವಾಗ ಮತ್ತೆ 15 ಫೈನಾನ್ಸು, 14 ಫೈನಾನ್ಸು ಎಲ್ಲ ಈ ಕೆಲವೊಂದು ಕಾಮಗಾರಿಗಳು ಇದಾಗವೆ. ನಮ್ಮನ್ನು ಗೆಲ್ಸ್ಕಳ್ಸೋಕೆ ನಾವು ಆ ಒಂದು ಉತ್ತರ ಈಗ ಏನು ಅಭಿವೃದ್ಧಿ ಮಾಡಿದೆ ಅಂತ ಎಲ್ಲರೂ ಕೇಳ್ತಾವ್ರೆ ಸದಸ್ಯರುಗಳು. ಆ ಉದ್ದೇಶಕ್ಕೋಸ್ಕರ ಮುಂದಿನ ಇದರಲ್ಲಿ ಉಳಿದಿರೋ ಒಂದು ಅಲ್ಪ ಅವಧಿಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋದ್ರ ಬಗ್ಗೆ ನಾವು ಗಮನ ಕೊಡ್ತೀವಿ ಎಲ್ಲ ಸದಸ್ಯರುಗಳು.
ಏನೇ ಕೇಳಿಸಿದ್ರಿ ಇವ್ರನ್ನ?
ಅಧ್ಯಕ್ಷರು ಅವತ್ತು ಏಕಪಕ್ಷೀಯ ನಿರ್ಧಾರ ತಗೋತಿದ್ರು, ಕೆಲವೊಂದು ಅವ್ರದ್ದೇ ಆದ ನಿರ್ಣಯ ತಗೋತಿದ್ರು. ಅದಕ್ಕೋಸ್ಕರ ನಾವು ಎಲ್ಲ ಸದಸ್ಯರುಗಳು ಅವ್ರನ್ನ ವಿರೋಧ ಮಾಡಿದ್ವಿ.
ಅಧ್ಯಕ್ಷರು ಅಭಿವೃದ್ಧಿ ಕೆಲಸಗಳು ಮಾಡ್ದೇ 16 ತಿಂಗಳಿಂದ ಮೆಂಬರ್ಗಳನ್ನ ಗಮನಕ್ಕೆ ತಗೊಳ್ದೇ, ಸದಸ್ಯರುಗಳನ್ನ ಯಾರನ್ನೂ ಗಮನಕ್ಕೆ ತಗೊಳ್ದೇ ಕೆಲಸ ಮಾಡ್ದೇ ಇದು ಮಾಡಿದ್ದಾರೆ, ಅವ್ಯವಹಾರ ಮಾಡಿದ್ದಾರೆ ಅಧ್ಯಕ್ಷರು. ಅದಕ್ಕೆ ಇಳ್ಸೋಕ್ಕೆ ಅಂತ ಹೋದರೆ ಅವರು ಹೈಕೋರ್ಟ್ ಮೆಟ್ಲು ಹತ್ತಿದ್ರು, ಹೈಕೋರ್ಟಿಂದ ಸ್ಟೇ ತಂದುಬಿಟ್ರು. ಆದ್ದರಿಂದ ಇವಾಗ ಸ್ಟೇ ಕ್ಯಾನ್ಸಲ್ ಮಾಡಿ ನಾವು ಕೆಲಸಗಳು ಮಾಡಬೇಕು, ಅಭಿವೃದ್ಧಿ ಕೆಲಸಗಳು ಮಾಡಬೇಕು ಪಂಚಾಯತಿಲಿ ಅಂತವ ಅವ್ರನ್ನ ಇಳಿಸ್ತಾ ಇದ್ದೀವಿ. ಡಬಲ್ ಕೆಲಸ ಮಾಡಿ ಅವರು ಏನೇನೋ ಅವ್ಯವಹಾರಗಳನ್ನು ನಡೆಸಿದ್ದಾರೆ ಪಂಚಾಯತಿಲಿ.
ಈಗ ಎಷ್ಟು ಜನ ಇದ್ದೀರಾ ನೀವು ಒಟ್ಟು?
ನಾವು 16 ಜನದಲ್ಲಿ 12 ಜನ ಒಗ್ಗಟ್ಟಾಗಿದ್ದೀವಿ.
ಮುಂದಿನ ಯೋಜನೆ
ನಮ್ಮನ್ನ ಯಾರನ್ನೂ ಮೆಂಬರ್ಗಳನ್ನ ವಿಶ್ವಾಸಕ್ಕೆ ತಗೊಳ್ತಿರ್ಲಿಲ್ಲ, ಯಾರಿಗೂ ಒಂದು ಫೋನ್ ಇಲ್ಲ, ಏನಿಲ್ಲ. ಬಂದರೆ ಬರ್ಬೋದು, ಬರ್ದವ್ರು ಇರ್ಬೋದು. ಅವ್ರ ಅಧ್ಯಕ್ಷರು ಅನ್ನೋದು ಅಷ್ಟೇ ಅವ್ರಿಗೆ ಜಂಬ, ಅಷ್ಟೇ ಅವ್ರಿಗೆ. ಅದರಿಂದ ಅವ್ರನ್ನ ಇಳಿಸಿದ್ವಿ.